ಮೂರು ದಿನಗಳ ಲಕ್ಷ್ಮೀ ಮಾಳಿಂಗೇಶ್ವರ ಜಾತ್ರಾ ಮಹೋತ್ಸವ ಇದೇ ಆಗಸ್ಟ್ ಇಪ್ಪತ್ತೆರಡರಿಂದ ಆರಂಭ. ವಿಜಯಪುರ: ಪ್ರತಿ ವರ್ಷದಂತೆ ಈ ಬಾರಿಯೂ ಮಲಕನದೇವರಹಟ್ಟಿ ಗ್ರಾಮ ದೇವತೆಯಾದ ಲಕ್ಷ್ಮೀ ಹಾಗೂ ಮಾಳಿಂಗೇಶ್ವರ ಜಾತ್ರಾ ಮಹೋತ್ಸವ ಮೂರು ದಿನಗಳವರೆಗೆ ಅದ್ದೂರಿಯಾಗಿ ನಡೆಯಲಿದೆ ಎಂದು ಲಕ್ಷ್ಮೀ ಮಾಳಿಂಗೇಶ್ವರ ಕಮಿಟಿಯವರು ತಿಳಿಸಿದರು. ತಿಕೋಟಾ ತಾಲೂಕಿನ ಮಲಕನದೇವರಹಟ್ಟಿ ಗ್ರಾಮ ದೇವತೆಯಾದ ಲಕ್ಷ್ಮೀ ಹಾಗೂ ಮಾಳಿಂಗೇಶ್ವರ ಜಾತ್ರಾ ಮಹೋತ್ಸವವು ಮೂರು ದಿನಗಳ ಕಾಲ ಅದ್ದೂರಿಯಾಗಿ ನಡೆಯಲಿದೆ. ಇದೇ ಆಗಸ್ಟ್ ಇಪ್ಪತ್ತೆರಡು ಶುಕ್ರವಾರ ಹೊಳೆಗಂಗೆ ಪೂಜೆ ಮುಗಿಸಿಕೊಂಡು ರಾತ್ರಿ ವಿಜೃಂಭಣೆಯಿಂದ ದೇವರ ಭೇಟಿ ಜರುಗಲಿದೆ. ಮರುದಿನ ಶನಿವಾರ ಆಗಸ್ಟ್ ಇಪ್ಪತ್ತ್ಮೂರು ಬೆಳಗ್ಗೆ ಎಲ್ಲ ದೇವರ ಗಂಗೆ ಪೂಜೆ ಮಾಡಿಕೊಂಡು ವಾಲಗ ಸಂಘದ ಜೊತೆಗೆ ವಿಜೃಂಭಣೆಯಿಂದ ಊರಲ್ಲಿ ಸಬಿನಿ ಜರುಗುವುದು. ರಾತ್ರಿ ಡೊಳ್ಳಿನ ಗಾಯನದ ಜೊತೆ ಜಾಗರಣೆ ನಡೆಸಲಾಗುವುದು. ಆಗಸ್ಟ್ ಇಪ್ಪತ್ನಾಲ್ಕು ರವಿವಾರ ಭಾರ ಎತ್ತುವ ಸ್ಪರ್ಧೆಯ ಕಾರ್ಯಕ್ರಮ ನಡೆಯಲಿದೆ. ಈ ಜಾತ್ರೆಯಲ್ಲಿ ಮಹೋತ್ಸವದಲ್ಲಿ ಲಕ್ಷ್ಮೀ ಮಾಳಿಂಗೇಶ್ವರ ಚೌಕಿ ಜೊತೆಯಲ್ಲಿ ಮಡ್ಡಿ ಮಾಳಿಂಗೇಶ್ವರ ಪಲ್ಲಕ್ಕಿ, ಹುಲಿಗೆಮ್ಮದೇವಿ ಚೌಕಿ ಮಲಕನದೇವರಹಟ್ಟಿ, ಕರಿಸಿದ್ದೇಶ್ವರ ಪಲ್ಲಕ್ಕಿ ಹಾಗೂ ಲಕ್ಷ್ಮೀ ಪಲ್ಲಕ್ಕಿ ತಿಕೋಟ, ಮಡ್ಡಿ ಸಿದ್ದೇಶ್ವರ ಪಲ್ಲಕ್ಕಿ ಹೊನವಾಡ, ಲಾಯಮ್ಮದೇವಿ ಪಲ್ಲಕ್ಕಿ ಸಂಕ್, ಮಾಳಿಂಗೇಶ್ವರ ಪಲ್ಲಕ್ಕಿ ಕಳ್ಳಕವಟಗಿ, ಬೀರದೇವರ ಪಲ್ಲಕ್ಕಿ ಗೊನಸಗಿ ಈ ಜಾತ್ರಾ ಮಹೋತ್ಸವದ ದೇವರ ಭೇಟಿಯಲ್ಲಿ ಪಾಲ್ಗೊಳ್ಳುವವು. ಲಕ್ಷ್ಮೀ ಮಾಳಿಂಗೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಮೂರು ದಿನ ಅನ್ನಪ್ರಸಾದ ಇರುವುದು. ಲಕ್ಷ್ಮೀ ಮಾಳಿಂಗೇಶ್ವರ ಜಾತ್ರಾ ಮಹೋತ್ಸವ ಕಮಿಟಿ, ಊರಿನ ಹಿರಿಯರು ಹಾಗೂ ಎಲ್ಲ ಸದ್ಭಕ್ತರು ಸೇರಿ ಈ ಜಾತ್ರೆಯನ್ನು ವಿಜೃಂಭಣೆಯಿಂದ ನಡೆಸಿಕೊಡಲಿದ್ದಾರೆ. ಇರೋ ರಿಪೋರ್ಟ್ ಪ್ರತೀಕ್ಷಾ ನಿಡೋಣಿ.